ನೀವು ನೋಡ್ತಾ ಇರ್ಬೋದು, ರೈತರೆಲ್ಲ ಬಂದ್ಬಿಟ್ಟು ಗೂಟ ಎಲ್ಲ ತಗೊಂಡು ಎಲ್ಲ ಎತ್ತುಗಳನ್ನ ಕರ್ಕೊಂಡು ಬರ್ತಾ ಇದ್ದಾರೆ ತಮ್ಮ ದೂರದ ಊರುಗಳಿಂದ. ಈ ಕಡೆ ಏನು ದೇವಸ್ಥಾನ ಏನಿದೆ, ನಾವು ಬೆಟ್ಟಕ್ಕೆ ಹೋಗ್ಬೇಕಾದ್ರೆ ಅದು ಬಲಭಾಗ ಏನಿದೆ, ಸೊ ಒಂದು ಬಲಭಾಗದಲ್ಲೂ ಸಹ ಅತಿ ಹೆಚ್ಚಾಗಿ ಏನೋ ಒಂದು ನೀಲಗಿರಿ ತೋಪಿದೆ. ಆ ನೀಲಗಿರಿ ತೋಪಲ್ಲೂ ಸಹ ಎತ್ತುಗಳನ್ನ ಕಟ್ಟಿದ್ದಾರೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು. ಕುಡಿಯೋಕ್ಕೆ ನೀರಿನ ವ್ಯವಸ್ಥೆ ಎಲ್ಲ ಚೆನ್ನಾಗೇ ಮಾಡಿದ್ದಾರೆ. ನೀರು ಹರಿದು ಹೋಗ್ತಾ ಇದೆ ಆ್ಯಕ್ಚುಲಿ ಹೇಳಬೇಕು ಅಂತಂದರೆ. ಸೊ ಹಾಗಾಗಿ ಇಲ್ಲಿ ನೀರಿನ ವ್ಯವಸ್ಥೆ ತುಂಬ ಚೆನ್ನಾಗಿದೆ. ಪಕ್ಕದಲ್ಲಿ ಕಾವೇರಿ ನದಿ ಕೂಡ ಹರಿಯುತ್ತೆ. ಮುಡುಕುತೊರೆ, ತೊರೆ ಅಂತಂದರೆ ನಿಮಗೆಲ್ಲ ಗೊತ್ತಿರ್ಬೋದು, ನೀರಿನ ಮೂಲ, ಅಂದರೆ ನೀರು ಅತಿ ಹೆಚ್ಚಾಗಿ ಇರುತ್ತೆ ಅಂತಂದ್ಬಿಟ್ಟು. ಸದ್ಯಕ್ಕೆ ದೇವಸ್ಥಾನ ಅಂದರೆ ದೇವಸ್ಥಾನ ಹತ್ಬೇಕಾದ್ರೆ ನಾವು ಬಲಭಾಗ ಏನು ಬರ್ತೀವಿ, ಸೊ ಬಲಭಾಗದಲ್ಲಿರ್ತಕ್ಕಂಥ ಒಂದು ನೀಲಗಿರಿ ತೋಪಿನಲ್ಲಿ ಈ ಒಂದು ಎತ್ತುಗಳನ್ನ ಕಟ್ಟಿದ್ದಾರೆ. ಆ ಒಂದು ದೃಶ್ಯವನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸರ್ ನಮಸ್ಕಾರ,
ನಾವು ಹುಲಿಕೆರೆ ಕೊಪ್ಪಳ ಬುದ್ಧಿ.
ತಮ್ಮ ಹೆಸರು?
ನನ್ನ ಹೆಸರು ದೊಳ್ಳಪ್ಪ ಅಂತ.
ಹುಲಿಕೆರೆ ಕೊಪ್ಪಳ.
ಹಾಂ, ಅದು ಮಂಡ್ಯದಿಂದ ಆಚೆ 18 ಕಿಲೋಮೀಟ್ರು.
ಎಲ್ಲಿ ಬರುತ್ತೆ ಅದು? ಮಂಡ್ಯದಿಂದ ಆಚೆನಾ?
ಹ್ಞೂ,
ಈ ಒಂದು ಮುಡುಕುತೊರೆ ಜಾತ್ರೆಗೆ ಎಷ್ಟೊತ್ತಿಗೆ ಏರುಗಳನ್ನ ಕರ್ಕೊಂಡು ಬಂದಿದ್ದೀರಾ ನೀವು?
ಏನಂದರೆ
ಏರು ಏರು ಎತ್ತುಗಳು
ಒಂದು 15 ಜೊತೆ ಬಂದವೆ.
ನಿಮ್ದೆಷ್ಟು ಜೊತೆ ಇದೆ?
ನಮ್ಮ 4 ಜೊತೆ ಅವೆ.
ಈಗ ಸದ್ಯಕ್ಕೆ ಕೈಲಿ ಹಿಡ್ಕೊಂಡಿದ್ರಲ್ಲ, ಏನೆಲ್ಲಾಗಿದೆ ಇದಕ್ಕೆ?
ಇದು ಕಲ್ಲು ಇನ್ನೂ ಬಿದ್ದಿಲ್ಲ.
ಹಾಲಲ್ಲು.
ಹ್ಞೂ,
ಏನ್ ರೇಟ್ ಹೇಳ್ತಾ ಇದ್ದೀರಾ?
ಇದಕ್ಕೆ 35 ಹೇಳ್ತಾವೆ.
35 ಹೇಳ್ತಾ ಇದ್ದೀರಾ? ಫೈನಲ್ ಅಂದ್ರೆ ಎಷ್ಟಕ್ಕೆ ಬಿಡ್ತೀರಾ?
ಏನು ಒಂದು 30,000ಕ್ಕೆ ಬಂದು ಬಿಡ್ತೀವಿ ಸ್ವಾಮಿ.
ಈಗ ಬೀಜದವರಿಗೆ ಒಳ್ಳೆ ಚೆನ್ನಾಗಾಗತ್ತೆ.
ಹಾಂ,
ಓಕೆ, ಈಗ ಮನೆಯಲ್ಲಿ ಏನೇನು ಮೇವು ಹಾಕ್ತಾ ಇದ್ದೀರಾ ಇದಕ್ಕೆ?
ಇದಕ್ಕೆ ಈಗ ಸದ್ಯಕ್ಕೆ ಒಣಹುಲ್ಲು, ರಾಗಿ ಹುಲ್ಲು,
ಹಾ, ಅದ್ ಬಿಟ್ರೆ ಇನ್ನೇನಿಲ್ಲ.
ರವೆ ಬೂಸ, ಚಕ್ಕೆ ಹಿಂಡಿ, ಎಲೆ ಬೂಸ.
ಹಾ ಹಾ, ಓಕೆ. ಈಗ ಅಷ್ಟು ದೂರದಿಂದ ಬಂದಿದ್ದೀರಲ್ವಾ, ಏನ್ ರೈತರೆಲ್ಲ ಬರ್ತಾ ಇದ್ದಾರಾ, ಬಂದು ಕೇಳ್ತಾ ಇದ್ದಾರಾ?
ಹಾಂ, ಕೇಳ್ತಾವ್ರ, ವ್ಯಾಪಾರ ಸೂಟ್ ಆಯ್ತಾ ಇಲ್ಲ.
ಹಾ, ಓಕೆ. ಇದು ಬಿಟ್ರೆ ನಿಮ್ದು ಇನ್ನೊಂದು ಜೊತೆ ಯಾವ್ದಿದೆ?
ಇವು.
ನಿಮ್ದೇನಾ?
ಹಾಂ,
ಬನ್ನಿ. ಇದಕ್ಕೇನೆಲ್ಲಾಗಿದೆ?
ಹೊಡೆಯಪ್ಪ.
ಹಾ, ಏನೆಲ್ಲಾಗಿದೆ ಇದಕ್ಕೆ?
ಇದು ಆರಲ್ಲು, ಅದು ಕಡೆ.
ಆರಲ್ಲೂ ಕಡೆ. ಏನ್ ರೇಟ್ ಹೇಳ್ತಾ ಇದ್ದೀರಾ?
ಇದಕ್ಕೆ 1.5.
1.5. ಫೈನಲ್?
ಹಾಂ, ಫೈನಲ್ 85ಕ್ಕೆ ಬಂದು ಕೊಡ್ತೀವಿ.
ಫೈನಲ್ 85ಕ್ಕೆ ಬಂದ್ರೆ ಕೊಡ್ತೀರಾ?
ಹಾಂ
ಸರಿ, ಗಾಡಿ ಎಲ್ಲ ಇದೆ, ಗಾಡಿ ಕೆಲಸ ಎಲ್ಲ ಮಾಡ್ತೀರಾ?
ಹಾಂ, ಗಾಡಿ ಕೆಲಸ, ಉಳ್ಗೆಲ್ಸ.
ಓಕೆ, ತಮ್ಮ ನಂಬರ್ ಹೇಳ್ತೀರಾ?
ಹಾಂ, 8197768145.
Mobile number. Thank you. ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸ್ವಾಮಿ. ರೇಣುಕಪ್ಪ, ಶಿವಮೊಗ್ಗ ತಾಲೂಕು, ಶಿವಮೊಗ್ಗ ಜಿಲ್ಲಾ, ಆಯನೂರು ಹೋಬಳಿ, ಆಯನೂರು ಗ್ರಾಮ.
ಓಕೆ, ಏನು ಅನ್ಸ್ತದೆ ಸರ್ ಜಾತ್ರೆ?
ಜಾತಿ ಎತ್ತಿಗೋಸ್ಕರ ಬಂದಿದ್ದೀವಿ ಸರ್ ನಾವು ಎತ್ತೊಂಡೋಕೆ ಅಲ್ಲಿಂದ ಶಿವಮೊಗ್ಗ ಆಚೆ ಆಯನೂರು.
ಹಾಂ ಹಾಂ, ಸಿಕ್ಕಿದ್ವಾ ನೀವು ಹುಡುಕ್ತಾ ಇರುವಂಥದ್ದು?
ಈ ಎತ್ತು ಒಂದು ಜೊತೆ 2,25,000 ತೆಗೆದಿದ್ವಿ, ಒಂದು ಜೊತೆ 1.80 ತೆಗೆದಿದ್ವಿ.
ಹಾಂ,
ಇನ್ನೂ 6 ಜೊತೆ ಎತ್ತು ಬೇಕು, ಹುಡುಕಾಟ ಮಾಡ್ತಾ ಇದೀವಿ. ಒಳ್ಳೆ ಎತ್ತು.
ಹುಡುಕಾಟ ಮಾಡ್ತಿದ್ರ?
ಹಾಂ, ಇನ್ನೂ ಸೆಟ್ಟಾಗಿಲ್ಲ.
ಇನ್ನು ನಿಮ್ಮ ರೇಟ್ಗೆ ಯಾವುದು ಸೆಟ್ ಆಗಿಲ್ಲ. ಏನು ಅನ್ಸ್ತದೆ ಜಾತ್ರೆ ಎಲ್ಲ?
ಜಾತ್ರೆ ನಾವು ಯಾವಾಗಲೂ ವರ್ಷ ವರ್ಷ ಬರ್ತೀವಿ ಸರ್. ಇಲ್ಲಿ ಎತ್ತು ಚೆನ್ನಾಗಿ ಸಾಕ್ತಾರೆ, ಒಳ್ಳೆ ಜಾತಿ ಮಾಲು.
ಹಾಂ ಹಾಂ,
ಹಂಗಾಗಿ ನಾವು ಇಲ್ಲಿಂದ ಬಂದು ಶಿವಮೊಗ್ಗ ಜಿಲ್ಲೆಗೆ ಎತ್ತು ಒಯ್ತಾ ಇದೀವಿ.
ಹೌದಾ?
ಹಾಂ,
ಈಗ ನೀರು ನೆರಳು ಎಲ್ಲ, ಊಟ?
ಎಲ್ಲ ನೀರು ನೆರಳು ಇಲ್ಲಿ ಏನು ತೊಂದರೆ ಇಲ್ಲ ಸರ್. ಊಟಕ್ಕೆ ಯಾವುದಕ್ಕೂ ತೊಂದರೆ ಇಲ್ಲ. ಗಾಡಿ ಬಾಡಿಗೆ ಎಲ್ಲ ಗಾಡಿ ಸಿಗ್ತವೆ, ಇವ್ರದ್ದು ಏನು ತೊಂದರೆ ಇಲ್ಲ.
ಹಾಂ ಹಾಂ
ಇತ್ತ ಬರಲ್ಲ ಫೋಟೋಕ್ಕೆ ಬೀಳೋಕ್ಕೆ ಅಂತ.
ಹಾಂ ಹಾಂ
ಹಾಂ, ಹಂಗಾಗಿ ನಾವು ಇಲ್ಲಿಂದ ನಮ್ಮ ಕಡೆಯೇ ಎತ್ತು ಮುಟ್ಟೋದು. ಇಲ್ಲಿ ದೊಡ್ಡ ಎತ್ತಿನ ರೇಟೆಲ್ಲ.
ಹಾಂ
ಇಲ್ಲಿ ಜಾನುವಾರುಗಳು ಒಳ್ಳೊಳ್ಳೆ ಎತ್ತುಗಳು ಬರ್ತವೆ, ಒಳ್ಳೊಳ್ಳೆ ಎತ್ತು ಸೇರ್ತವೆ, ಒಳ್ಳೊಳ್ಳೆ ಕರುಗಳು ಸೇರ್ತವೆ.
ಹಾಂ, ಓಕೆ
ಹಂಗಾಗಿ ನಮ್ಮಲ್ಲಿಗೆ ನಮ್ಮಲ್ಲೇ ಮೇವಿಗೆ ನೀರಿಗೆ ಎತ್ತುಗಳು ಹೋಗ್ತವೆ. ಹಂಗೆ ವಾತಾವರಣ ಹಿಡಿತವೆ ಅಂತ ನಾವು ವರ್ಷ ವರ್ಷ ಇಲ್ಲಿ ಬಂದು ಎತ್ತು ಒಯ್ತೀವಿ.
okay okay, thank you
ಹೌದು.
sir. ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. ಪುಟ್ಸ್ವಾಮಿ, SK Puttaswamy.
Puttaswamy ಅವರು ಎಲ್ಲಿಂದ ಬರ್ತಾ ಇದ್ದೀರಾ?
ನಾವು ಮದ್ದೂರಿಂದ, ಸಾದೋಳಲು, ಮದ್ದೂರು ತಾಲೂಕು ಸಾದೋಳಲು.
ಮದ್ದೂರು ಪಕ್ಕ ಸಾದೋಳಲ್ಲ, ಮದ್ದೂರು ತಾಲೂಕು ಸಾದೋಳಲ್ಲ. ಸ್ವಾಮಿಯವ್ರೂರು, ಸ್ವಾಮಿಯವ್ರೂರು.
ಹಾಂ, ಸ್ವಾಮಿಯಾರವರು.
ಓಕೆ, ಏನ್ ಅನ್ಸ್ತದೆ ಸರ್ ಜಾತ್ರೆ ಎಲ್ಲ?
ಜಾತ್ರೆಯಲ್ಲಿ ಚೆನ್ನಾಗಿ ಅನಿಸ್ತು.
ಚೆನ್ನಾಗಿ ಅನಿಸ್ತಿದ್ಯಾ?
ಹಾಂ,
ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡು ಬಂದಿದ್ದೀರಾ?
ನಾವು ಮೂರು ಜೊತೆ ಬಂದಿದ್ದೀವಿ.
ಮೂರ್ ಜೊತೆ. ಇಲ್ಲಿರೋದೆಲ್ಲ ನಿಮ್ದೇನಾ?
ಹಾಂ, ಇಲ್ಲಿ ನಮ್ಮದೇ ಅಲ್ಲೊಂದೇ ಇರೋವೆ ಮೂರು.
ಒಟ್ಟು ಇಲ್ಲೇ ಇರೋದೆಲ್ಲ ನಿಮ್ದೇ?
ಅಲ್ಲಿ ನಿಂತ್ಕೊ, ಅಲ್ಲಿ ನಿಂತ್ಕೊ, ಕರ್ಕೊಳ್ತಾವ.
ಹೌದಾ? ಇದಕ್ಕೆ ಏನೆಲ್ಲಾಗಿದೆ ಸರ್?
ಹಾಂ, ಇದಕ್ಕೆ ಎರಡಲ್ಲು,
ಇದಕ್ಕೆ ಎರಡಲ್ಲೋ. ಏನ್ ರೇಟ್ ಹೇಳ್ತಾ ಇದ್ದೀರಾ?
1.30.
1.30.
ಇದು ಎರಡೆರಡು ಫೈನಲ್ 1.20 ಬಂದ್ರೆ ಬಿಡ್ತೀವಿ.
ಫೈನಲ್ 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 1.20 ಬಂದ್ರೆ ಕೊಡ್ತೀರಾ?
ಹಾಂ
ಗಾಡಿ ಎಲ್ಲ ಎಳಿ ಇದು ಮಾಡಿಸ್ತಿದ್ದೀರಾ? ಗಾಡಿ ಪ್ರಾಕ್ಟೀಸ್, ಉಳುಮೆ ಎಲ್ಲ ಚೆನ್ನಾಗಿ ಹೌದಾ?
ಹಾಂ, ಎಲ್ಲ ಎಲ್ಲ ಉಳ್ಮೆ ಗಿಳ್ಮೆ ಎಲ್ಲ ಮೊಬೈಲಲ್ಲಿ ನೋಡಿ ರೆಡಿ ಇದೆ.
ಅದು ಆ ಕಡೆದು
ಸರ್ ಅದು, ಸರ್ ಅದು ನಮ್ದು
ಹೋಗಲ್ಗೆ
ಅದು ನಮ್ಮ ಸರ್.
ಆಯ್ತು.
ಇದು ನಮ್ಮ ಸರ್, ಇದು ನಾಲ್ಕಲ್ಲು ಆರಲ್ಲು
ಏನೆಲ್ಲಾಗಿದೆ ಸರ್ ಇದು? ನಾಲ್ಕಲ್ಲು ಆರಲ್ಲ.
ಹಾಂ,
ಇದಕ್ಕೇನು ರೇಟ್ ಹೇಳ್ತಾ ಇದ್ದೀರಾ?
ಸರ್, 80,000 ಹೇಳ್ತೀವಿ.
80,000 ಹೇಳ್ತಾ ಇದ್ದೀರಾ? ಫೈನಲ್ ಅಂದ್ರೆ ಎಷ್ಟಕ್ಕೆ ಬಿಡ್ತೀರಾ?
ಸರ್, 75 ಬಂದ್ರೆ ಬಿಡ್ತೀವಿ ಸರ್.
75 ಬಂದ್ರೆ ಬಿಡ್ತೀರಾ? ಈಗ ಈ ಒಂದು ಜಾತ್ರೆಗೆ ನಿಮ್ಗೆ ಏನ್ ಅನ್ಸ್ತದೆ ಸರ್? ಈಗ ಬಂದಿದ್ದೀರಲ್ವಾ, ಏನ್ ಅನ್ಸ್ತದೆ?
ಸರ್, ನಾವು ವರ್ಷ ವರ್ಷ ಬರ್ತಾ ಇರ್ತೀವಿ.
ಹಾ,
ಈ ಕಡೆ ಎಲ್ಲಾ ಜಾತ್ರೆನೂ ಹೋಗ್ತಾ ಇರ್ತೀವಿ, ಬರ್ತಾ ಇರ್ತೀವಿ ಸರ್.
ಎಲ್ಲ ಜಾತ್ರೆಗೆ ಹೋಗ್ತಾ ಇರ್ತೀರಾ, ಬರ್ತಾ ಇರ್ತೀರಾ?
ತುಂಬಾ ಸರಿ ಅನ್ಸುತ್ತೆ.
ಅಂದ್ರೆ ಈಗ ಮುಡುಕ್ತೊರೆಯಲ್ಲಿ ಎಲ್ಲ ಫುಲ್ ಫೆಸಿಲಿಟೀಸ್ ಇದೆ.
ಹೌದು ಸರ್, ಎಲ್ಲ ಇದೆ,
ಓಕೆ, ಅಂದ್ರೆ ಈಗ ನೀರು ನೆರಳೆಲ್ಲ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ.
ಎಲ್ಲ ಚೆನ್ನಾಗಿದೆ, ಚೆನ್ನಾಗಿದೆ.
ಹೌದು ಸರ್.
ಓಕೆ, ಬನ್ನಿ ಸರ್. ಇವ್ರಿಗೆ ಯಾರೋ ಒಬ್ರು ಹಾರ ತಂದಿದ್ದಾರೆ, ಅದ್ರ
ಇದೆ
ನೆಗರಿಕಟ್ಟೆಯವರು ಅಂತ
ಹಾ
ನಗರಕೆರೆಯವರು.
ನಾವು ಗಾಂಧಾಳು, ಮಂಡ್ಯ ತಾಲೂಕು ಗಾಂಧಾಳು.
ಹಾ, ಗಾಣದಾಳು. ಹಾ,
ಇವ್ರಿಗೆ ಸನ್ಮಾನ ಎಲ್ಲಾ ಕಡೆನೂ ಹೋಗಿ ದನ ವಿಶೇಷವಾಗಿ ಇದು ಮಾಡ್ತಾ ಬರ್ತಾರೆ ಅಂದ್ಬಿಟ್ಟು ಸನ್ಮಾನ.
ಹಾಂ, ಹೇಳಿ.
ಒಳ್ಳೇದಾಗ್ಲಿ ಸರ್, ಒಳ್ಳೇದಾಗ್ಲಿ ಸರ್. ತಮ್ಮ ನಂಬರ್ ಹೇಳ್ತೀರಾ? ಫೋನ್ ನಂಬರು
ಏ ಸರ್, ಹೇಳ್ತೀವಿ.
ನಂದು ಹೇಳ್ತೀನಿ ಸರ್.
98 44 86 17 66.
ಅಷ್ಟನಾ?
ಹಾಂ, correct.
Okay sir, thank you
ನಮ್ದು ಹೇಳ್ಬೋದಾ?
ಹಾಂ.
sir. ನಮಸ್ಕಾರ, ತಮ್ಮ ಹೆಸರು?
ಸರ್ ನಮಸ್ಕಾರ, ಪ್ರದೀಪ್ ಅಂತ, ಮದ್ದೂರ್ ಹತ್ರ ಸಾದೋಳದಿಂದ ಬರ್ತಾ ಇತ್ತು.
ಪ್ರದೀಪ್ ಅವರು ಎಲ್ಲಿಂದ ಬರ್ತಾ ಇದ್ದೀರಾ? ಸಾದೋಳಲು. ಸರ್, ಈ ಒಂದು ಜಾತ್ರೆ ಮುಡುಕ್ತೊರೆಗೆ ಬಂದಿದ್ದೀರಲ್ವಾ, ಏನು ಅನಿಸ್ತದೆ ಸರ್ ನಿಮಗೆ?
ಹಾಂ, ಒಳ್ಳೆ ಚೆನ್ನಾಗಿ ಜಾತ್ರೆ ಕಟ್ಟದೆ ಎಲ್ಲ ಇದು ಮಾಡೋದೆ ಸರ್.
ಹಾಂ, ಎಲ್ಲ ಫೆಸಿಲಿಟೀಸ್, ನೀರು, ನೆರಳು, ಊಟ.
ಎಲ್ಲ ಎಲ್ಲ ಫೆಸಿಲಿಟಿ ಎಲ್ಲ ನೀರು ಎಲ್ಲ ಇದೆ ಸರ್.
ಈಗ ಊಟಕ್ಕೆಲ್ಲ ನೀವೇ ಸ್ವಂತ ಇದು ಹೋಟ್ಲೆಲ್ಲ ಇದೆ.
ಎಲ್ಲ ಹೋಟ್ಲಿಗೆ ಹೋಗ್ತೀವಿ ಸರ್. ಹಾಂ, ಹೋಟೆಲ್ ಇದೆ.
ಇಲ್ಲಿ ದೇವಸ್ಥಾನದಿಂದ ಪ್ರಸಾದ ಏನಾದ್ರು ಕೊಡ್ತಾರಾ?
ಅದೇನಿದ್ದಿಲ್ಲ ಸರ್, ಏನು ಅದೇನಿಲ್ಲ,
ಅದೇನಿಲ್ಲ. ಒಟ್ನಲ್ಲಿ ನೀರಿಗೆ ಪ್ರಾಬ್ಲಮ್ ಅಂತೂ ಇಲ್ಲ.
ಏನೂ ಇಲ್ಲ ನೀರಿಗೆ.
ಇದು ಡಾಕ್ಟ್ರುಗಳೆಲ್ಲ ಬರ್ತಾಯಿದ್ದಾರ, ಪೊಲೀಸು ಗಿಲೀಸು ಎಲ್ಲ
ಹಾಂ, ಡಾಕ್ಟ್ರೆಲ್ಲ ಬರ್ತಾರೆ ಸರ್. ಹಾಂ, ಎಲ್ಲ ಅವ್ರೆ,
ಎಲ್ಲ ರೋಲ್ಸ್ ಬರ್ತಾರ
ಎಲ್ಲ ವ್ಯವಸ್ಥೆ ಚೆನ್ನಾಗಿದೆ A to Z.
ಚೆನ್ನಾಗಿದೆ ಸರ್. ಹಾಂ
ಈಗ ನಿಮ್ಗೆ ಇಷ್ಟವಾದ ಜಾತ್ರೆನಾ ಇದು?
ಹಾಂ
ಓಕೆ, ಈಗ ಇವನ್ ಜಾತ್ರೆಗೆ ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡು ಬಂದಿದ್ದೀರಾ ನೀವು?
ಸರ್, ನಾವು ಒಂದು ಜೊತೆ ಒಂದು ಒಂಟಿ ತಗೊಬಂದಿದ್ದು.
ಹಾಂ, ಇದು ನಿಮ್ದು
ಈಗ ಇದು ನಮ್ಮದೇನೆ ಒಂದು ಒಂಟಿಗೆ ಈಗ ಕೂಟ ಮಾಡಿದ್ದೀವಿ ಸರ್.
ಈಗ ಕೂಟ ಮಾಡಿದ್ರಾ? ಈಗ ಏನು ರೇಟ್ ಹೇಳ್ತಾ ಇದ್ದೀರಾ ಇದು?
ಹಾಂ, ಕೂಟ ಮಾಡಿ ಇವಾಗ 50,000 ಹೇಳ್ತೀವಿ ಸರ್.
50,000 ಹೇಳ್ತಾ ಇದ್ದೀರಾ?
ಹಾಂ, ಇನ್ನು ಹಾಲಲ್ಲು ಸರ್.
ಏನೆಲ್ಲ ಆಗಿದೆ ಸರ್ ಇದಕ್ಕೆ? ಅದೇ ಹಾಲಲ್ಲು ಸರ್. ಎಷ್ಟು ತಿಂಗಳಾಗಿದೆ?
ಈಗ ಒಂದು 7-7 ತಿಂಗಳು ಕರ್ಕೊಳ್ಳಿ ಸರ್.
7-7 ತಿಂಗಳು ಕರುಗಳ.
ಹಾಂ,
ಇವಾಗ ಜೊತೆ ಮಾಡೋದು ಸರ್.
ಇವಾಗ ಜೊತೆ ಮಾಡಿದ್ದೀರಾ?
ಇವಾಗ ಜೊತೆ ಮಾಡಿ ಸರ್.
ಈಗ ಇದು ಫೈನಲ್ ಅಂದ್ರೆ ಎಷ್ಟಕ್ಕೆ ಬಿಡ್ಬೋದು ನೀವು?
ಇವಾಗ ಫೈನಲ್ ಅಂದರೆ ಒಂದು 45 ಬಂದರೆ ಬಿಡ್ತೀವಿ.
ಎಷ್ಟಕ್ಕೆ?
45 ಬಂದರೆ.
1.45?
ಇಲ್ಲ, ಬರೀ 45.
ಬರೀ 45ಕ್ಕೆ ಬಿಡ್ತೀರಾ?
ಹಾಂ ಹಾಂ
ಓಕೆ, ಏನೇನು ಮೇವು ಹಾಕ್ತಾ ಇದ್ದೀರಾ?
ಸರ್, ನಾವು ಹಿಂಡಿ, ಬೂಸ, ಹುಲ್ಲು, ಒಣಹುಲ್ಲು, ರಾಗಿ ಹುಲ್ಲು ಅದೊಂದು 6 ಲೀಟ್ರ್ ಕುಡಿಸ್ತೀವಿ ಸರ್.
ಹಾಲು ಎಷ್ಟು ಹಾಕ್ತಾ ಇದ್ದೀರಾ? ಅರ್ಧ ಅರ್ಧ ಲೀಟ್ರ್ ಕೊಡ್ತಿದ್ದೀರಾ?
ಹಾಂ ಹಾಂ, 9916798042.
ಫೋನ್ ನಂಬರ್ ಹೇಳ್ತೀರಾ ತಮ್ಮದು? Thank you
ಸರಿ ಸರ್.
ಸರ್. ನಮಸ್ಕಾರ, ತಮ್ಮ ಹೆಸರು?
ನಮಸ್ತೆ ಸರ್. ಸರ್ ಪುನೀತ್ ಅಂತ.
ಪುನೀತ್ ಅವ್ರು ಎಲ್ಲಿಂದ ಬರ್ತಾ ಇರೋದು?
ಸರ್ ನಾವು ಸುತ್ತೂರಿಂದ ಬಂದಿರೋದು.
ಸುತ್ತೂರು, ಮೈಸೂರು ಪಕ್ಕ.
ಹೌದು ಸರ್.
ಓಕೆ, ಏನು ಅನಿಸ್ತದೆ ಸರ್?
ಸರ್ ಜಾತ್ರೆ ನಾವು ಯಾವ ವರ್ಷನೂ ಬಂದಿಲ್ಲ, ಇದೇ ಫಸ್ಟ್ನೇ ವರ್ಷ ಬಂದಿರೋದು.
ಹಾಂ, ಓಕೆ ಓಕೆ
ಮೊದಲು ನಮ್ಮ ಅಣ್ಣವ್ರು ಬರ್ತಿದ್ರು, ಇವಾಗ ಅವರು ಕಾರಣಾಂತರದಿಂದ ಬರೋಕ್ಕಾಗಿಲ್ಲ, ಅದಕ್ಕೆ ನಾವು ಅಟ್ಕೊ ಬಂದಿದ್ದೀವಿ.
ಓಕೆ. ಈಗ ಸುತ್ತೂರಲ್ಲೂ ಆಯ್ತಲ್ವಾ ಜಾತ್ರೆ?
ಹೌದು ಸರ್, ಸುತ್ತೂರಲ್ಲಾಯ್ತು
ಈಗ ಸುತ್ತೂರ್ಗೂ ಮತ್ತು ಇಲ್ಲಿಗೂ ನಿಮಗೆ ವ್ಯತ್ಯಾಸ ಗೊತ್ತಾಗುತ್ತಲ್ವಾ? ಏನು ಅನ್ಸುತ್ತೆ ನಿಮಗೆ ಅಲ್ಲಿದು ಇಲ್ಲಿದನು?
ಸರ್. ಅಲ್ಲಿದು ಅಂದ್ರೆ ಅಲ್ಲಿ ಯಾವ ವ್ಯಾಪಾರ ಏನು ನಡೆಯಲ್ಲ ಸರ್. ಅಲ್ಲಿ ಬರೀ ಎಲ್ಲ ಶೋಕಿ ಮಾಡೋಕ್ಕೆ, ದನ ಮೆರವಣಿಗೆ ಮಾಡೋಕ್ಕೆ ಅಂತ ಹಾಕೋತ್ರೆ.
ಹಾಂ ಹಾಂ ಹಾಂ.
ಇಲ್ಲಿ ಎಲ್ಲ ಥರನೂ ಹಾಕೋತ್ರೆ ಸರ್. ಇಲ್ಲಿ
ಇಲ್ಲಿ ಹೇಳ್ಬೇಕು ಅಂತಂದ್ರೆ ಈಗ ಏನು ಉಳುಮೆ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ರೈತರುಗಳು ಈ ಒಂದು ಜಾತ್ರೆಗೆ ಬರ್ತಾರೆ.
ಜಾತ್ರೆ
ಅಲ್ಲಿ ಸ್ವಲ್ಪ ಇದು ಶೋಕಿಗೆ.
ಅಲ್ಲಿ ಶೋಕಿ ದನ ಬರ್ತವೆ, ಇಲ್ಲಿ ಉಳುಮೆ ಕೆಲ್ಸದ ದನ, ಉಳುಮೆ ದನ, ಎಲ್ಲ ಥರದ ದನ ಬರ್ತವೆ ಸರ್ ಇಲ್ಲಿ.
ಹಾಂ, ಈಗ ನೀವು ಈ ಒಂದು ಜಾತ್ರೆಗೆ ಎಷ್ಟು ಜೊತೆ ಏರ್ಗಳನ್ನ ಹಾಕೊಂಡು ಬಂದಿದ್ದೀರಾ?
ಸರ್ ಇವು ಒಂದ್ ಜೊತೆ, ಇವು ಒಂದ್ ಜೊತೆ ಸರ್.
ಈಗ ಇದಕ್ಕೆ ಏನೆಲ್ಲಾಗಿದೆ ಸರ್? ಇದಕ್ಕೆ ಎಷ್ಟು ತಿಂಗಳಾಗಿದೆ ಇದು?
ಸರ್ ಇನ್ನೂ ಅಲ್ಲಾಗಿಲ್ಲ ಸರ್. ಸರ್ ಒಂದು ವರ್ಷದ ಮೇಲೆ ಒಂದು 4 ತಿಂಗಳು ಆಗಿರ್ಬೋದು
ಒಂದು ವರ್ಷದ ಮೇಲೆ 4 ತಿಂಗಳಾ? ಏನು ರೇಟ್ ಹೇಳ್ತಾ ಇದ್ದೀರಾ ಇದಕ್ಕೆ?
ಸರ್. ನಾವು 1,60,000 ಹೇಳ್ತಿದ್ದೀವಿ
1,60,000 ಹೇಳ್ತಾ ಇದ್ದೀರಾ? ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ಬೋದು?
ಸರ್. ಏನೋ ಒಂದು 5,000, ಒಂದು 10,000 ಬಿಡ್ಬೋದು ಸರ್.
ಓಕೆ, ಸುಳಿ ಸುದ್ದೆಲ್ಲ ಕರೆಕ್ಟಾಗಿದೆಯಾ?
ಹ್ಞೂ ಸರ್, ಎಲ್ಲ ಕರೆಕ್ಟಾಗಿದೆ
ಈಗ ಉಳುಮೆ ಎಲ್ಲ ಸ್ಟಾರ್ಟ್ ಮಾಡಿದ್ದೀರಾ?
ಸರ್. ಇಲ್ಲಿ ನಾವು ಅಷ್ಟೊಂದೇನು ಹೊಡೆದಿಲ್ಲ, ನಮ್ಮ ಮನೆ ಕೆಲಸ ಹೊಡ್ಕೊಂಡಿದ್ದೀವಿ ಅಷ್ಟೇ ಸರ್.
ಅಂದರೆ ಈಗ ನಿಮ್ಮ ಮನೇದು ಸ್ವಲ್ಪ ಮಾಡಿಸ್ತಾ ಇದ್ದಾರೆ, ಕೆಲಸ ಎಲ್ಲ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೀರಾ?
ಮನೇದು ಸ್ವಲ್ಪ ಮಾಡ್ಕೊಂಡಿದ್ದೀವಿ, ಮಾಡಿಸಿದ್ದೇವೆ ಸರ್.
ಈಗ ಇದಕ್ಕೆ ಏನೇನು ಮೇವು ಹಾಕ್ತಾ ಇದ್ದೀರಾ ನೀವು?
ಸರ್ ಮಾಮೂಲಿ ಹುಳ್ಳಿ ನುಚ್ಚು ತಿಂಡಿ ಕೊಡೋದು ಬರೀ ನೆಲ್ಲಲ್ಲಿ ಹಾಕ್ತೀವಿ ಸರ್ ಮೇವು ಅಂದರೆ.
ಹಾಂ ಹಾಂ
ತಿಂಡಿ ಅಂದರೆ ಹುಳ್ಳಿ ನುಚ್ಚು, ಅಕ್ಕಿ ನುಚ್ಚು, ಆಮೇಲೆ ಜೋಳದ ನುಚ್ಚು ಕೊಡ್ತೀವಿ ಸರ್ ಅಷ್ಟೇ.
ಹಾಂ ಹಾಂ, ಅಷ್ಟನಾ?
ಬೆಳಗ್ಗೆ ಹೊತ್ತು ಟೈಮು ಬೂಸ ಕೊಡ್ತೀವಿ.
ಓಕೆ, ಇದು ಬಿಟ್ಟರೆ ಇನ್ನೊಂದು ಜೊತೆ ಅಂತ ಹೇಳಿದ್ರಲ್ವಾ?
ಹ್ಞೂ ಸರ್, ಇದು ಅದು.
ಬನ್ನಿ, ಇದೇನಾ ತೋರ್ಸ್ ಬನ್ನಿ.
ಹ್ಞೂ ಸರ್.
ಇದಕ್ಕೇನೆಲ್ಲಾಗಿದೆ?
ಸರ್ ಇದಕ್ಕೂ ಅಲ್ಲಾಗಿಲ್ಲ ಸರ್.
ಇದಕ್ಕೂ ಅಲ್ಲಾಗಿಲ್ಲ.
ಇಲ್ಲ ಸರ್.
ಇದಕ್ಕೆಲ್ಲ ಉಳುಮೆ ಎಲ್ಲ ಪ್ರಾಕ್ಟೀಸ್ ಮಾಡಿದ್ದೀರಾ?
ಹ್ಞೂ ಸರ್, ಇದಕ್ಕೆಲ್ಲ ಅದಕ್ಕಿಂತ ಜಾಸ್ತಿ ಇದಕ್ಕೆ ಮಾಡಿಸಿದ್ದೀವಿ.
ಇದಕ್ಕೆ ಜಾಸ್ತಿ ಮಾಡಂದರೆ ಉಳುಮೆ ಎತ್ಕೊಳ್ಳೋ ಅಂತ ಅನ್ಬೋದು.
ಹ್ಞೂ ಸರ್.
ಇದಕ್ಕೇನು ರೇಟ್ ಹೇಳ್ತಾ ಇದ್ದೀರಾ?
ಸರ್ ಇದಕ್ಕೆ 1,20,000 ಹೇಳ್ತಿದ್ದೀವಿ.
1,20,000 ಫೈನಲ್.
ಫೈನಲ್ ಸರ್ ಏನು ಒಂದು 10,000, ಒಂದು 10ಕ್ಕೆಲ್ಲ ಬಂದ್ರೆ ಕೊಡ್ತೀವಿ ಸರ್.
ಒಂದು ಹತ್ತಕ್ಕೆಲ್ಲ ಬಂದರೆ ಬಿಟ್ಬಿಡ್ತೀರಾ? ಈಗ ಈ ಸದ್ಯಕ್ಕೆ ಎರಡು ಜೊತೆ ಎತ್ತುಗಳನ್ನ ನೀವು ಕರ್ಕೊಂಡು ಬಂದಿದ್ದೀರಾ.
ಹ್ಞೂ ಸರ್, ಸದ್ಯಕ್ಕೆ ಎರಡು ಜೊತೆ ಇದ್ದೀವಿ.
ಓಕೆ, ಅದು ಬಿಟ್ಟರೆ ಒಂದು ಕುರಿ ಕೂಡ, ಬಂಡೂರು ಕುರಿ ತೊಗೊಂಡು ಬಂದಿದ್ದೀರಾ.
ಹ್ಞೂ ಸರ್, ಕುರಿ
ಓಕೆ, ಒಳ್ಳೇದಾಗಲಿ.
ಸರಿ ಸರ್.
ಇದೇ ಥರ ಯೂತ್ಸ್ ಎಲ್ಲ ಬಂದ್ಬಿಟ್ಟು ಒಂದು ನಮ್ದು ಏನಿದೆ ದೇಸಿ ತಳಿ ಎತ್ತುಗಳನ್ನ ನಾವು ಕಾಪಾಡೋದು, ಸಂರಕ್ಷಣೆ ಮಾಡೋದು ನಮ್ಮ ಒಂದು ಕರ್ತವ್ಯ. ಓಕೆ, ತಮ್ಮ Number ಹೇಳ್ತೀರಾ?
ಹೌದು sir. Sir 9741732618.
Thank you. ಇಲ್ಲೂ ಸಹ ಒಳ್ಳೊಳ್ಳೆ ಎತ್ತುಗಳು ನೀವು ನೋಡ್ಬೋದು, ತುಂಬ ಚೆನ್ನಾಗಿರುವಂಥ ಎತ್ತುಗಳು ಬಂದಿದೆ. ಸೊ ಒಂದಷ್ಟು ಎತ್ತುಗಳಿಗೆ ಅವರು ಹೆಸರು ಕೂಡ ಇಟ್ಟಿದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು, ಭೈರವ ಅಂತ ಹೆಸರು ಇಟ್ಟಿದ್ದಾರೆ. ಹಾಗೆ ಮುಂದೆ ಕೂಡ ಹೋಗ್ತೀನಿ, ಒಂದಷ್ಟು ಎತ್ತುಗಳನ್ನ ನೋಡ್ಕೊಂಡು ಬರ್ತೀನಿ. ಈಗ ಇಲ್ಲಿ ಎತ್ತುಗಳನ್ನ ನೋಡ್ತಾ ಇದ್ದಾರೆ. ಈಗ ಸದ್ಯಕ್ಕೆ ಅವ್ರನ್ನ ಕೂಡ ನಾನು ಮಾತಾಡಿಸ್ತೀನಿ. ಸರ್ ನಮಸ್ಕಾರ, ನಿಮ್ದೇನಾ ಸರ್? ಈಗ ಎತ್ತುಗಳನ್ನ ನೋಡ್ತಾ ಇದ್ದೀರಲ್ವಾ, ಎತ್ತುಗಳನ್ನ ನೋಡ್ತಾ ಇದ್ರಲ್ಲ, ನೀವು ಮಾರಾಟ ಮಾಡ್ತಾ ಇದ್ದೀರಾ, ತಗೋಕ್ ನೋಡ್ತಾ ಇದ್ದೀರಾ?
ಹಾಂ, ತಗಾಕ ನೋಡ್ತಾ ಇದೀವಿ ಸರ್.
ಏನು ಅನಿಸ್ತದೆ ಸರ್ ನಿಮಗೆ?
ಸರ್ ಚೆನ್ನಾಗಿವೆ, ನೋಡುವ ಸಾಕುವ ಅಂತ ತೆಗಿತಾ ಇದೀವಿ.
ಹಾಂ, ಸಾಕೋಕೆ.
ಹಾಂ,
ಏನು ಹೇಳ್ತಾ ಇದ್ದಾರೆ ರೇಟ್ ಇದ್ರದ್ದು?
ಇವು 75,000 ಹೇಳಿದ್ರು.
75 ಹೇಳ್ತಾ ಇದ್ದಾರಾ?
ಹಾಂ
ಎಷ್ಟು ತಿಂಗಳಾಗಿದೆ ಅಂತೆ?
ಸರ್, ಕರುಗಳಿಗೇನು 8-8 ತಿಂಗಳಾಗಿರ್ಬೇಕು.
8-8 ತಿಂಗಳಾಗಿರ್ಬೋದು.
ಹಾಂ,
ಓಕೆ, ನಿಮ್ಮ ಪ್ರಕಾರ ಎಲ್ಲ ಸುಳಿಸೋದೆಲ್ಲ ಕರೆಕ್ಟಾಗಿದೆಯಾ?
ಸ್ವಲ್ಪ ಇಲ್ಲ ಅಂದಾಜು ಕೊಂಬು ಮುಂದಕ್ಕೆ ಮಾಡಿಸಿದ್ರೆ 5 ಬೇಟೆ ಸಿಕ್ಬೋದು ಅನಿಸುತ್ತೆ.
ಹಾಂ ಹಾಂ
ಸುಳಿ ಇಲ್ಲಿ ಇಲ್ಲಿ ನೋಡಿ, ಈಗ ಕರೆಕ್ಟಾಗಿ 4 ಬೇಟ್ಗೈತೆ.
ಹಾಂ
ಸ್ವಲ್ಪ ಮುಂದಕ್ಕೆ ಬಂದರೆ ಒಂದು 5 ಬೇಟೆ ಸಿಕ್ಬೋದು ಅನಿಸುತ್ತೆ.
ಹಾಂ ಹಾಂ
ಅವೆಲ್ಲ ನೋಡಬೇಕು, ಬೀಜಗಳು ಮತ್ತು ಎಲ್ಲ ನೋಡಬೇಕು.
ಹಾಂ ಒಟ್ನಲ್ಲಿ ಪರವಾಗಿಲ್ವಾ ಈಗ ನಿಮಗೆ?
ಪರವಾಗಿಲ್ಲ ಸರ್, ಪರವಾಗಿಲ್ಲ.
ಪರವಾಗಿಲ್ವಾ? ಈ ರೇಟಿಗೆ ತಗೋಬೋದಾ?
ಇಲ್ಲ ಸರ್, ಕಮ್ಮಿಗೆ ಆಗಬೇಕು, ನೋಡುವ ಕೇಳುವ.
ಇನ್ನು ಕಮ್ಮಿಗೆ ಆಗ್ಬೇಕಾ?
ಹಾಂ,
ಈಗ ಅದು ಬಿಟ್ಟರೆ ಬೇರೆ ಸುಳಿ ಎಲ್ಲ ಕರೆಕ್ಟಾಗಿದೆಯಾ?
ಇಲ್ಲ ಎಲ್ಲ ಕರೆಕ್ಟಾಗಿದೆ ಸರ್.
ಎಲ್ಲ ಕರೆಕ್ಟಾಗಿದೆ.
ಹಾಂ, 75,000 ಹೇಳಿದ್ರು ಸರ್.
ಎಷ್ಟು ಹೇಳ್ತಾ ಇದ್ದಾರೆ ಅಂದರೆ 75. ಫೈನಲ್ ಅಂದರೆ ಎಷ್ಟಕ್ಕೆ ಅಂತ ಹೇಳ್ತಾ ಇದ್ದಾರೆ ಈಗ ಫೈನಲ್?
ಫೈನಲ್ ಕೇಳಲಿಲ್ಲ, ನೋಡುವ ಅಂತ ಈಗ ಇಟ್ಕೊಂಡಿದ್ದೆ.
ಹೌದಾ?
ಹಾಂ,
ಓಕೆ, ಹಾಂ ನೋಡಿ ಹೇಳ್ಕೊ.
ನೋಡಿ ಇಟ್ಕೋಬೋದು.
ತಮ್ಮ ನಂಬರ್ ಹೇಳ್ತೀರಾ?
Phone number sir
ಹಾಂ, phone number. ಹ್ಞೂ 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 thank you sir.
7353584003.
ನಮಸ್ಕಾರ.
ರೆಡಿ.
ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ. ನಾಗಣ್ಣ.
ನಾಗಣ್ಣವ್ರು ಎಲ್ಲಿಂದ ಬರ್ತಾ ಇದ್ದೀರಾ?
ಕುಂದೂರು.
ಕುಂದೂರು ಎಲ್ಲಿ ಬರುತ್ತೆ?
ಇಲ್ಲಿ ಮಾವಳಿ ಪಕ್ಕ.
ಮಳವಳ್ಳಿ ಪಕ್ಕ.
ಹಾಂ, ಜಾತ್ರೆ ಭಾರಿ ಜೋರಾಗಿದೆ.
ಏನನ್ಸ್ತದೆ ಜಾತ್ರೆ ಎಲ್ಲ? ಜೋರಾಗಿದೆಯಾ?
ಹಾಂ, ನಾವು ಜೋರಾಗಿ ಬಂದಿದ್ದೀವಿ.
ನೀವು ಜೋರಾಗಿ ಬಂದಿದ್ದೀರಲ್ಲ, ಮೀಸೆ ಗೀಸೆ ಎಲ್ಲ ಟ್ರಿಮ್ ಮಾಡಿಸ್ಕೊಂಡು.
ಹಾಂ, ಡ್ರಿಲ್ ಇದೆ.
ಹಾಂ, ಹ್ಞೂ.
ಹಾಂ,
ಈಗ ನಿಮ್ಗೇನೆ ಒಂದು ಹುಡುಗಿ ನೋಡ್ಬೇಕಾಯ್ತಿದೆ ಈಗ ನಾವು.
ಆಯಿತು, ನೋಡ್ಕೊಬನ್ನಿ ನೋಡ್ಕೊಬನ್ನಿ, ಒಳ್ಳೇದಾಗಲಿ.
ಹಾಂ ಸರಿ, ತಮಾಷೆ ಮಾಡಿದೆ.
ಹಾಂ, ಭಾರಿ ಜೋರಾಗಿದೆ, ಇಂಪ್ರೂವ್ಮೆಂಟ್ ಆಗಿದೆ.
ಏನ್ ಅನ್ಸ್ತದೆ ಮುಡುಕುತೊರೆ ಜಾತ್ರೆ? ಬರೀ ಜೋರಾಗಿದೆಯಾ? ಹಾ, ನೀರು ನೆರಳೆಲ್ಲ ಕರೆಕ್ಟಾಗಿ ವ್ಯವಸ್ಥೆ ಮಾಡಿದ್ದಾರಾ?
ಹಾಂ, ನೀರು ನೆರಳು ಕರೆಕ್ಟಾಗಿದೆ.
ಹಾ, ನಿಮಗೆಲ್ಲ ಊಟದ ವ್ಯವಸ್ಥೆ ಎಲ್ಲ ಹೋಟೆಲ್ ಎಲ್ಲ ಇದೆಯಾ?
ಹಾಂ, ಊಟದ ವ್ಯವಸ್ಥೆ ಎಲ್ಲ ರೆಡಿ ಇದೆ, ಎಲ್ಲ ರೆಡಿ ಇದೆ.
ಎಲ್ಲ ಚೆನ್ನಾಗಿದೆ. ಓಕೆ, ಈಗ ಈ ಒಂದು ಜಾತ್ರೆಗೆ ಎಷ್ಟೊತ್ತಿಗೆ ಏರ್ಗಳನ್ನ ಕರ್ಕೊಂಡು ಬಂದಿದ್ರಾ?
ಇವಾಗ ಒಂದು ಒಂದು 100,000 ಇದೆ.
ಅಲ್ಲ, ನಿಮ್ದು ಎಷ್ಟು ಜೊತೆ ಇದೆ ಇಲ್ಲಿ?
ನಮ್ಮದು ಒಂದು 20 ಜೊತೆ ಇದೆ.
ಈಗ ನಿಮ್ದ ಇದು ಏನಲ್ಲಾಗಿದೆ ಇದಕ್ಕೆ?
ಹಾಂ, ಅಲ್ಲಾಗಿಲ್ಲ.
ಅಲ್ಲಾಗಿಲ್ವಾ?
ಹಾಂ ಹಾಂ,
ಏನು ರೇಟ್ ಹೇಳ್ತಾ ಇದ್ದೀರಾ?
1.40 ಹೇಳ್ತಾ ಇದೀವಿ.
1.40 ಫೈನಲ್?
ಹಾಂ, ಫೈನಲು ಕೊಡೋದು 1.20 ಕಮ್ಮಿ ಕೊಡಲ್ಲ.
1.20 ಕಮ್ಮಿ ಕೊಡೋದಿಲ್ಲ.
ಹಾಂ ಹಾಂ
ಉಳ್ಮೆ ಕೆಲಸ ಎಲ್ಲ ಸ್ಟಾರ್ಟ್ ಮಾಡಿದ್ದೀರಾ? ಗಾಡಿಗೆ ಎಲ್ಲ ಎಲ್ಲ ಮಾಡಿದ್ದೀರಾ?
ಹಾಂ, ಎಲ್ಲ ಎಲ್ಲ ಉಳ್ಮಾನ ಮಾಡುತ್ತೆ, ಎಲ್ಲ ಮಾಡೋದು.
ಏನೇನು ಮಾಡ್ತಿದ್ರ ಮೇವು? ಹಾ
ಅಕ್ಕಿ ನುಚ್ಚು, ಜೋಳದ ನುಚ್ಚು, ರವೆ ಬೂಸ, ಉಳ್ಳಿ ಎಲ್ಲ ಹಾಕ್ತಿದ್ವಿ.
ಹಾ ಹಾ ಎಲ್ಲ ಹಾಕ್ತಾ ಇದ್ದೀರಾ.
ಹಾಂ, ಗಾಡಿ ಗೀಡಿಗೆ ಎಲ್ಲ ಮಾಡಿದೆ.
ಗಾಡಿ ಕೆಲಸನೂ ಸದ್ಯಕ್ಕೆ ಪಾಠ ಮಾಡಿದ್ದೀರಾ? ಓಕೆ, ಈಗ ಫೈನಲ್ ಅಂದ್ರೆ ಅಷ್ಟು ಕಮ್ಮಿ ಬಿಡೋದಿಲ್ಲ ನೀವು.
ಹಾಂ, ಇಲ್ಲ,
ಓಕೆ, ತಮ್ಮ ನಂಬರ್ ಹೇಳ್ತೀರಾ?
ನಂಬರ್ ಬರಲ್ಲ ಸರ್, ಫೋನು ಫೋನ್ ಇಲ್ಲ ಸರ್ ನಂತವು.
ನೋಡ್ಬಿಟ್ಟು ಹೇಳಿ. ಈಗ ನಿಮ್ಮವ್ರ ಹತ್ರ ಯಾರ ಹತ್ರನೂ ಇಲ್ವಾ?
ಇವ್ರ ಹತ್ರ ಇದೆ.
ಹಾ, ಹೇಳಿ ನಂಬರ್ ಹೇಳಿ, ಅವ್ರು ಕೊಡಿ, ಮೈಕ್ ಕೊಡಿ ಅವ್ರಿಗೆ. ಹೇಳಿ ನಂಬರ್ ಹೇಳಿ.
73 53 53 73 53
ಹೇಳಿ ಹೇಳಿ.
25 87.
25 87. ಓಕೆ, ನಿಮ್ಮ ನಂಬರ್ ಕಾಂಟ್ಯಾಕ್ಟ್ ಮಾಡಿದ್ರೆ ಸಿಗ್ತಾರಾ?
ಹಾಂ, ಸಿಗ್ತಾರೆ.
Okay sir, thank you.